20 ರೂಪಾಯಿ ಕೂಲಿ ಮಾಡ್ತಾ ಇದ್ದ ಒಬ್ಬ ವ್ಯಕ್ತಿ, 20 ರೂಪಾಯಿ ಕೂಲಿ ಮಾಡ್ತಾ ಇದ್ದಂತ ಒಬ್ಬ ವ್ಯಕ್ತಿ 2 ಲಕ್ಷ ಸಂಬಳ ತಗೊಂಡು ನಿಮ್ಮ ಮುಂದೆ ನಿಂತ್ಕೊಂಡು ಸ್ಟೇಜ್ ಮೇಲೆ ಮಾತಾಡ್ತಾ ಇದ್ದಾನೆ ಅಂದ್ರೆ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ. ಅದು ಯಾವ ದೇವರು ದಿಂಡ್ರು ಕೊಟ್ಟಂತದ್ದಲ್ಲ ಅದು. ಬಹುಶಃ ಇವತ್ತು ನಾವು ಈ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ಕೆಲವರು ಇನ್ನೂ ಎಳಸು ಅಂತ ಎಳಸು ಹುಡುಗರು ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡ್ತಾರೆ, ಸಂವಿಧಾನದ ಬಗ್ಗೆ ಮಾತಾಡ್ತಾರೆ. ಅವ್ರು ಏನಾಗಿದೆ ಅಂದ್ರೆ, ಇವತ್ತಿನ ಪರಿಸ್ಥಿತಿಯಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ಅಥವಾ ಸಂವಿಧಾನದ ಬಗ್ಗೆ ನಾವು ಚರ್ಚೆ ಮಾಡಿದ್ರೆ ದಿಢೀರ್ ನಾಯಕರಾಗ್ತೀವಿ ಅಂತಕ್ಕಂಥ ಒಂದು ಭ್ರಮೆ ಅವರಲ್ಲಿ ಸಾಕಷ್ಟು ಮನಸ್ಸು ಮಾಡಿಕೊಂಡಿದೆ. ಅಂಥದ್ರ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಬೇಕು. 2023 ನವೆಂಬರ್ 26ನೇ ತಾರೀಕಿಗೆ ನಮ್ಮ ಸಂವಿಧಾನವನ್ನ ಅರ್ಪಿಸಿಕೊಂಡಂತಹ 75ನೇ ವರ್ಷಕ್ಕೆ ನಾವು ಪಾದಾರ್ಪಣೆಯನ್ನು ಮಾಡಿದ್ವಿ. ಅದರ ಒಂದು ಸವಿನೆನಪಿಗಾಗಿ ಸಂವಿಧಾನ ಜಾಗೃತಿ ಜಾಥಾವನ್ನ ನಮ್ಮ ಘನ ಸರ್ಕಾರ ಇಡೀ ಕರ್ನಾಟಕದಾದ್ಯಂತ ಹಮ್ಮಿಕೊಳ್ತಾ ಬರ್ತಾ ಇದೆ. ಏನು ಇದರ ಉದ್ದೇಶ? ಇಂಥ ಒಂದು ಪರಿಸ್ಥಿತಿಯಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಬೇಕಾ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ಸಂವಿಧಾನ 140 ಕೋಟಿ ಜನರ ಒಂದು ರಕ್ಷಾ ಕವಚ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳಿದ್ರು, ಈ ಹೋರಾಟದ ಸ್ವಾಭಿಮಾನದ ರಥವನ್ನ ನಾನು ಇಲ್ಲಿವರೆಗೂ ಎಳೆದು ತಂದಿದ್ದೇನೆ, ನಿಮ್ಮ ಕೈಲಾದ್ರೆ ಆ ಸ್ವಾಭಿಮಾನದ ರಥವನ್ನ ಮುಂದಕ್ಕೆ ಎಳೀರಿ, ಇಲ್ಲ ನಿಮ್ಮ ಕೈಲಿ ಆಗಲಿಲ್ಲ ಅಂದ್ರೆ ಅದನ್ನ ಅಲ್ಲೇ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಹಿಂದಕ್ಕಂತೂ ಕಳಿಸುವಂತ ಪ್ರಯತ್ನಕ್ಕೆ ಕೈ ಹಾಕಬೇಡಿ. ಇವತ್ತು ನಾವು ಈ ಸ್ವಾಭಿಮಾನದ ಸಂವಿಧಾನ ಜಾಗೃತಿ ರಥವನ್ನ ನೋಡ್ತಾ ಇದ್ರೆ, ಖಂಡಿತವಾಗ್ಲೂ ಇವತ್ತು ಸರ್ಕಾರದ ಜೊತೆಗೆ ನಮ್ಮ ಸಮಾಜವೂ ಸಹ ಎಚ್ಚೆತ್ತುಕೊಂಡಿದೆ. ಸಂವಿಧಾನದ ಆಶಯಗಳನ್ನ, ಸಂವಿಧಾನ ಮಹತ್ವವನ್ನ ತಿಳಿದುಕೊಳ್ಳುವಂತ ಒಂದು ಪ್ರಯತ್ನವನ್ನ ಇಂದಿಗಿಂತಲೂ ಈಗ ಹೆಚ್ಚು ಹೆಚ್ಚು ವಿಮರ್ಶೆ ಮಾಡ್ತಾ ಇದೆ. ಅದಕ್ಕೆ ಈ ಒಂದು ಸಂವಿಧಾನ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಆತ್ಮಸ್ಥೈರ್ಯ, ಸಂವಿಧಾನ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಬಹಳ ವಿಶೇಷವಾಗಿರ್ತಕ್ಕಂಥ ಆ ಒಂದು ರಕ್ಷಣೆ. ಬಂಧುಗಳೇ, ಬಹುಶಃ ತಮ್ಮೆಲ್ಲರೂ ಗೊತ್ತಿರೋ ಹಾಗೆ ಸಂವಿಧಾನ ಅಂದಾಕ್ಷಣ ಆ ಸಂವಿಧಾನದಲ್ಲಿ ಬರ್ತಕ್ಕಂಥ ಆ ಮೀಸಲಾತಿ ಅಂದಾಕ್ಷಣ ಅದು ಕೇವಲ ಒಂದು ಜಾತಿಗೆ ಸೀಮಿತವಾದದ್ದು. SC ST ಅವರು ಕೊಡ್ತಕ್ಕಂಥದ್ದು 18% ಮೀಸಲಾತಿ ಆದರೆ ಇನ್ನು 82% ಇರ್ತಕ್ಕಂಥ ಮೀಸಲಾತಿಯನ್ನ ಯಾರ್ಯಾರು ಅನುಭವಿಸ್ತಾ ಇದ್ದಾರೆ, ಯಾರ್ಯಾರಿಗೆ ಆ ಸವಲತ್ತು ಸಿಕ್ಕಿದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಸಂವಿಧಾನದಲ್ಲಿ ಯಾರಿಗೆ ಮೀಸಲಾತಿ ಕೊಟ್ಟಿಲ್ಲ? ಪ್ರತಿಯೊಂದು ಜಾತಿಗೂ ಪ್ರತಿಯೊಂದು ವರ್ಗಕ್ಕೂ ಸಂವಿಧಾನದ ಮೂಲಕ ಮೀಸಲಾತಿ ಖಂಡಿತವಾಗ್ಲೂ ಕೊಟ್ಟಿದೆ. ಅದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಬೇಕು. ಪ್ರತಿಯೊಂದು ಜಾತಿಗೂ ಆಗಿರ್ಬೋದು, ಅದು ಒಕ್ಕಲಿಗರಾಗಿರ್ಬೋದು, ಲಿಂಗಾಯತರಿಗಾಗಿರ್ಬೋದು, ಮುಸ್ಲಿಮರಿಗಾಗಿರ್ಬೋದು, ಕುರುಬರಿಗಾಗಿರ್ಬೋದು, ಪಳ್ಳಿರಿಗಾಗಿರ್ಬೋದು, ಅಥವಾ ಇನ್ನಿತರ ಎಲ್ಲ ಜಾತಿಗಳಿಗೂ ಇಂತಿಷ್ಟು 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 ಅಂತೇಳಿ ಮೀಸಲಾತಿಯನ್ನ ಕೊಟ್ಟಿದೆ. ಆ ಮೀಸಲಾತಿಯ ಮೂಲಕ ಸಂವಿಧಾನದ ಆಶಯವನ್ನ ನಾವೆಲ್ಲರೂ ಅನುಭವಿಸ್ತಾ ಇದ್ದೀವಿ. ಆದ್ರೆ ನಮ್ಮ ಶ್ರೀನಿವಾಸ್ ಅವರು ಹೇಳಿದ ಹಾಗೆ ಆ ಸಂವಿಧಾನ ಅಂದಾಗ ಆ ಮೀಸಲಾತಿ ಕೇವಲ ಯಾವುದೋ ಒಂದು ಜಾತಿಗೆ ಮಾತ್ರ ಸೀಮಿತ ಅಂತಕ್ಕಂಥ ಮನಸ್ಥಿತಿಯಿಂದ ಹೊರಗಡೆ ಬರಬೇಕು. ಯಾಕಂದ್ರೆ ವಿಶ್ವರತ್ನ ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆಶಯ ಏನಿತ್ತು, ಈ ಭಾರತ ದೇಶದಲ್ಲಿ ಪ್ರತಿಯೊಬ್ಬರು ಸಮಾನತೆಯಿಂದ ಸ್ವಾಭಿಮಾನದಿಂದ ಬದುಕು ಕಟ್ಟಿಕೊಳ್ಳುವಂತ ಒಂದು ಪ್ರಯತ್ನ ಅವ್ರದ್ದಾಗಿತ್ತು. ಬಹುಶಃ ಇವತ್ತು ನಾವು ಈ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ಕೆಲವರು ಇನ್ನೂ ಎಳಸು ಅಂತ ಎಳಸು ಹುಡುಗರು ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡ್ತಾರೆ, ಸಂವಿಧಾನದ ಬಗ್ಗೆ ಮಾತಾಡ್ತಾರೆ. ಅವ್ರು ಏನಾಗಿದೆ ಅಂದ್ರೆ, ಇವತ್ತಿನ ಪರಿಸ್ಥಿತಿಯಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ಅಥವಾ ಸಂವಿಧಾನದ ಬಗ್ಗೆ ನಾವು ಚರ್ಚೆ ಮಾಡಿದ್ರೆ ದಿಢೀರ್ ನಾಯಕರಾಗ್ತೀವಿ ಅಂತಕ್ಕಂಥ ಒಂದು ಭ್ರಮೆ ಅವರಲ್ಲಿ ಸಾಕಷ್ಟು ಮನಸ್ಸು ಮಾಡಿಕೊಂಡಿದೆ. ಅಂತದ್ರ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಬೇಕು. ಇವತ್ತು ಸುಳ್ಳು ಮತ್ತು ಸತ್ಯಗಳನ್ನು ನಾವು ವಿಮರ್ಶೆ ಮಾಡ್ಲಿಕ್ಕೆ ಹೋದಾಗ ಅವರ ದೇಶದ್ರೋಹಿಗಳು ಅನ್ನೋ ಪಟ್ಟವನ್ನ ಕಟ್ಟಿ ಎಲ್ಲೋ ಒಂದು ಕಡೆ ಅವರನ್ನ ಒಂದು ರೀತಿ ಚಿವುಟು ಹಾಕ್ತಕ್ಕಂಥ ಒಂದು ಪ್ರಯತ್ನ ನಡೀತಾ ಇದೆ. ಬಹುಶಃ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹಿಂದೂಗಳಿಗೆ ಭಗವದ್ಗೀತೆ ಪವಿತ್ರ ಗ್ರಂಥ ಆಗಿರ್ಬೋದು, ಅಥವಾ ಮುಸಲ್ಮಾನರಿಗೆ ಕುರಾನ್ ಪವಿತ್ರ ಗ್ರಂಥ ಆಗಿರ್ಬೋದು, ಹಾಗೆ ಕ್ರಿಶ್ಚಿಯನ್ರಿಗೆ ಬೈಬಲ್ ಪವಿತ್ರ ಗ್ರಂಥ ಆಗಿರ್ಬೋದು. ಸೊ ಈ ಎಲ್ಲ ಗ್ರಂಥಗಳ ರಕ್ಷಾ ಕವಚ ಅಂದ್ರೆ ಸಂವಿಧಾನ.
ಯಾಕಂದ್ರೆ ಕುವೆಂಪುರವರು ಒಂದು ಮಾತನ್ನ ಹೇಳಿದ್ರು, ಸುಮಾರು 60 ವರ್ಷಗಳ ಹಿಂದೆ ಒಂದು ಮಾತನ್ನ ಹೇಳಿದ್ರು. ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಶೂದ್ರರು ಒಂದಾಗಿಲ್ಲ ಅಂದ್ರೆ ಈ ದೇಶಕ್ಕೆ ಭವಿಷ್ಯ ಇಲ್ಲ ಅಂತ ಹೇಳಿದ್ರು. ಆದ್ರೆ ಈ ಶೂದ್ರರು ಯಾರು ಅನ್ನೋದು ನಾವಿನ್ನೂ ತಿಳ್ಕೊಳ್ತಾ ಇಲ್ಲ. ಶೂದ್ರರು ಅಂದ್ರೆ ಅವರು ಬರೀ ಎಸ್ ಸಿಗಳು ಅಥವಾ ಎಸ್ ಟಿಗಳು ಅನ್ನೋ ಒಂದು ಮಟ್ಟಕ್ಕೆ ನಾವು ಅಷ್ಟು ಸಂಕುಚಿತ ಮನೋಭಾವನೆ ಇದೆ. ಇವತ್ತು ಕುವೆಂಪುರವರು ಹೇಳಿರ್ತಕ್ಕಂಥ ಮಾತು, ನಾವು ಸರ್ವ ಜನಾಂಗದ ಶಾಂತಿಯ ತೋಟವನ್ನ ನಮ್ಮ ಭರತಖಂಡದಲ್ಲಿ ನಾವು ಕಾಣಬೇಕು. ಆ ರೀತಿ ಕಾಣಬೇಕು ಅಂದ್ರೆ ಸಂವಿಧಾನವನ್ನ ಪ್ರತಿಯೊಬ್ಬರು ಅರಿಬೇಕು. ಇಡೀ ಪ್ರಪಂಚದಲ್ಲೇ ಬಹುಶಃ ಅಂಬೇಡ್ಕರ್ ಅವರ ವಿಷಯವನ್ನ ಚರ್ಚೆ ಮಾಡಿದಷ್ಟು ಬೇರೆ ಯಾವ ನಾಯಕನ ವಿಷಯವನ್ನು ಚರ್ಚೆ ಮಾಡಲ್ಲ ಅಂತಕ್ಕಂಥದ್ದು ನಾವು ಗಮನಿಸಬೇಕು. ಪ್ರಪಂಚದ ಬಲಿಷ್ಠ ರಾಷ್ಟ್ರಗಳು ಏನಿದಾವೆ, ಆ ಎಲ್ಲ ಬಲಿಷ್ಠ ರಾಷ್ಟ್ರಗಳು ಇವತ್ತು ಅಂಬೇಡ್ಕರ್ ಅವರ ಜೀವನವನ್ನ, ಅವರ ಚರಿತ್ರೆಯನ್ನ, ಅವರ ಮಹತ್ವವನ್ನ ಅವರವರ ದೇಶಗಳಲ್ಲಿ, ಯೂನಿವರ್ಸಿಟಿಗಳಲ್ಲಿ ಇವತ್ತು ಪರಿಚಯ ಮಾಡಿಕೊಡ್ತಾ ಇದೆ. ಇಡೀ ಪ್ರಪಂಚ ಅಂಬೇಡ್ಕರ್ ಅವರನ್ನ ವಿಶ್ವಜ್ಞಾನಿ, ವಿಶ್ವರತ್ನ ಅಂತೇಳಿ ಪರಿಗಣಿಸಿದ್ರೆ, ನಮ್ಮ ಭಾರತದಲ್ಲಿ ಅವರನ್ನ ಒಂದು ಜಾತಿಗೆ ಸೀಮಿತ ಮಾಡಿ ಅವರನ್ನ ಸಂಕುಚಿತ ಮನೋಭಾವದಿಂದ ನೋಡ್ತಕ್ಕಂಥ ದರಿದ್ರ ಹೀನ ಸ್ಥಿತಿಯಲ್ಲಿ ನಮ್ಮ ಸಮಾಜ ಇವತ್ತಿದೆ. ಕ್ಯಾಲಿಫೋರ್ನಿಯಾ ದೇಶದಲ್ಲಿ ಕ್ಯಾಲಿಫೋರ್ನಿಯಾ ಯೂನಿವರ್ಸಿಟಿ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ದೊಡ್ಡ ವಿಗ್ರಹ ಇದೆ. ಅಲ್ಲಿ ಒಂದು ಬರಹ ಇದೆ. ಆ ಬರಹದಲ್ಲಿ ಏನಿದೆ ಅಂದ್ರೆ, ಈ ಕ್ಯಾಲಿಫೋರ್ನಿಯಾ ನಮ್ಮ ಯೂನಿವರ್ಸಿಟಿಯಲ್ಲಿ ಓದಿದಂತ ಒಬ್ಬ ಹುಡುಗ ಇಡೀ ಪ್ರಪಂಚದಲ್ಲೇ ಅತ್ಯಂತ ಬಲಿಷ್ಠವಾದಂಥ ಶ್ರೇಷ್ಠವಾದಂಥ ಸಂವಿಧಾನವನ್ನ ಬರ್ಕೊಟ್ಟಂತ ಅಂಬೇಡ್ಕರ್ ಅವರು ನಮ್ಮ ಯೂನಿವರ್ಸಿಟಿಯ ಹುಡುಗ ಅಂತಕ್ಕಂಥ ಹೆಮ್ಮೆಯ ಮಾತುಗಳನ್ನ ಅಲ್ಲಿ ಬರೆದಿದ್ದಾರೆ. ಅದಕ್ಕೆ ಏಪ್ರಿಲ್ 14 ಆ ದಿನವನ್ನ ವಿಶ್ವಸಂಸ್ಥೆಯಲ್ಲಿ ವರ್ಲ್ಡ್ ನಾಲೆಜ್ ಡೇ ಅಂತೇಳಿ ಪರಿಗಣಿಸ್ತಾರೆ, ಘೋಷಣೆ ಮಾಡ್ತಾರೆ. ಅಂದ್ರೆ ಇಡೀ ಪ್ರಪಂಚದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಷ್ಟೊಂದು ಡಿಗ್ರಿಗಳನ್ನು ಪಡೆದಂತಹ ವ್ಯಕ್ತಿ ಇಡೀ ಪ್ರಪಂಚದಲ್ಲಿ ಬೇರೆ ಯಾರೂ ಇಲ್ಲ. ನೆಲ್ಸನ್ ಮಂಡೇಲರವರು ದಕ್ಷಿಣ ಆಫ್ರಿಕಾದ ಅಧ್ಯಕ್ಷರಾಗಿದ್ದಂಥವರು. ಸುಮಾರು 40-45 ವರ್ಷಗಳ ಜೈಲುವಾಸ ಅನುಭವಿಸಿ ಆಮೇಲೆ ಅವರು ಹೋರಾಟದ ಮೂಲಕ ದಕ್ಷಿಣ ಆಫ್ರಿಕಾದ ಅಧ್ಯಕ್ಷರಾಗಿ ನಮ್ಮ ಭಾರತಕ್ಕೆ ಬರ್ತಾರೆ. ಆಗ ಪತ್ರಕರ್ತರು ಕೇಳ್ತಾರೆ ನೆಲ್ಸನ್ ಮಂಡೇಲ ಅವರನ್ನ, ನೀವು ಭಾರತಕ್ಕೆ ಬಂದಿದ್ದೀರಿ, ಭಾರತದಿಂದ ಏನಾದರೂ ತಗೊಂಡೋಗೋದಾದ್ರೆ ನೀವೇನ್ ತಗೊಂಡೋಗ್ತೀರಿ ಅಂತ ಕೇಳಿದಾಗ ಅವ್ರು ಒಂದೇ ಮಾತು ಹೇಳೋದು, ನಾನು ಭಾರತದಿಂದ ಏನಾದರೂ ತಗೊಂಡೋಗೋದು ಆದ್ರೆ ಅದು ಭಾರತದ ಸಂವಿಧಾನವನ್ನ ಅಂತ ಹೇಳ್ತಾರೆ.
ಯಾಕಂದ್ರೆ ನಾವು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಜಾಗೃತರಾಗಬೇಕು. ಯಾಕಂದ್ರೆ ಸಂವಿಧಾನವನ್ನ ಸಮರ್ಪಣೆ ಮಾಡಿಕೊಂಡು 75 ವರ್ಷಗಳಾದ ಮೇಲೂ ನಾವು ಸಂವಿಧಾನ ಜಾಗೃತಿ ಜಾಥಾವನ್ನು ಮಾಡ್ತೀವಿ ಅಂದ್ರೆ, ಈ ಸಂಕುಚಿತ ಮನೋಭಾವನೆ ಇರ್ತಕ್ಕಂಥ ಈ ಸಮಾಜದಲ್ಲಿ ನಾವು ಎಷ್ಟು ಎಚ್ಚರವಾಗಿರಬೇಕು. ಫಸ್ಟ್ ನಾವು ಬದುಕು ಕಟ್ಕೋಬೇಕು, ಫಸ್ಟ್ ನಾವು ಬದುಕು ಕಟ್ಕೋಬೇಕು, ಆ ನಂತರ ಉಳಿದಿದ್ದೆಲ್ಲ. ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಒಂದು ಹಳ್ಳಿಯಲ್ಲಿ ಒಂದು ದೇವಸ್ಥಾನವನ್ನ ಕಟ್ಟಿದ್ರೆ 100 ಜನ ಭಿಕ್ಷುಕರು ಅಲ್ಲಿ ಉಟ್ಕೊಳ್ತಾರೆ. ಅದೇ ಒಂದು ಗ್ರಾಮದಲ್ಲಿ ಒಂದು ಶಾಲೆಯನ್ನ ಕಟ್ಟಿದ್ರೆ ಆ ಶಾಲೆಯಲ್ಲಿ ನೂರಾರು ಜನ ವಿದ್ಯಾವಂತರಾಗ್ತಾರೆ.
ಇರು, ಇಲ್ಲಿ ಕಾಸು ಮಾಡ್ತಾ ಇದ್ದೆ, ವಿಡಿಯೋ ಮಾಡ್ತಾ ಇದ್ದೀನಿ, ಇರು. ಇರೋಣ, ಕಾಸು ಕೇಳ್ಬೇಕು ತಾಯಿ.
ಆ ವಿದ್ಯಾವಂತರು ತಮ್ಮ ಬದುಕನ್ನು ಕಟ್ಕೊಳ್ತಾರೆ.
ಡ್ರೈವರ್ ಬರ್ತಾರಲ್ಲ, ಅವ್ರ ಕೈಲಿ ಕೇಳಕ್ ಹೋದೆ ಇರೋ.
ಈ ಅಂಧಕಾರದ ಕೆಲವು ಅನಿಷ್ಟ ಪದ್ಧತಿಗಳ
ಡ್ರೈವರ್ ಬರ್ತಾರಲ್ಲ, ಏನ್ ಕೇಳಕ್ ಹೋದೆ ಇರೋ, ಬರ್ತೀನಿ ಇರು.
ಈ ಸಮಾಜ ನಮ್ಮನ್ನ ನೋಡುವಂತ ನಿಕೃಷ್ಟ ಆ ವಿಷಯಗಳನ್ನ ನಾವು ಮೈ ತುಂಬಿಸ್ಕೊಂಡು ಆ ಮೋಹದಲ್ಲಿ ನಾವು ಸಿಕ್ಕಿ ಸುಳಿದಾಡಬಾರ್ದು, ಆ ಸುಳಿಯಲ್ಲಿ ನಾವು ಸಿಕ್ಕಿ ಒದ್ದಾಡಬಾರ್ದು. ಹಾಗಾಗಿ ಆ ಭ್ರಮೆಯಿಂದ ಹೊರಗೆ ಬರಬೇಕು. ಸೊ ಈಗ ನಮಗೆ ಭ್ರಮಾಲೋಕವನ್ನ ತೋರಿಸ್ತಾ ಇದ್ದಾರೆ. ಬಹುಶಃ ನೀವೆಲ್ಲ ಗಮನಿಸಬಹುದು. 20 ರೂಪಾಯಿ ಕೂಲಿ ಮಾಡ್ತಾ ಇದ್ದ ಒಬ್ಬ ವ್ಯಕ್ತಿ, 20 ರೂಪಾಯಿ ಕೂಲಿ ಮಾಡ್ತಾ ಇದ್ದಂತ ಒಬ್ಬ ವ್ಯಕ್ತಿ 2 ಲಕ್ಷ ಸಂಬಳ ತಗೊಂಡು ನಿಮ್ ಮುಂದೆ ನಿಂತ್ಕೊಂಡು ಸ್ಟೇಜ್ ಮೇಲೆ ಮಾತಾಡ್ತಾ ಇದ್ದಾನೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ. ಅದು ಯಾವ ದೇವರು ದಿಂಡ್ರು ಕೊಟ್ಟಂತದ್ದಲ್ಲ. ಅದು ದೇವರುಗಳನ್ನ ನಂಬಿಕೊಂಡ್ರೆ ನಿಮಗೆ ಚಿಪ್ಪೆಗತಿ. ಆ ಮೋಹದಿಂದ, ಆ ಮೋಹದ ಬಲೆಯಿಂದ ಹೊರಗಡೆ ಬಂದು ವೈಚಾರಿಕವಾಗಿ ವೈಜ್ಞಾನಿಕವಾಗಿ ಚಿಂತನೆ ಮಾಡಿ ನಿಮ್ಮೆಲ್ಲರ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಟ್ಟು ಆ ಮಕ್ಕಳನ್ನ ಉದ್ಧಾರ ಮಾಡ್ತಕ್ಕಂಥ ಕಡೆ ನೀವು ಗಮನ ಕೊಡ್ಬೇಕಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ.